ಮಾದಿಗ ಜೈ ಮಾದಿಗ, ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ, ನ್ಯಾಯಾಲಯ ತೀರ್ಪು ವಿರೋಧಿಗಳಿಗೆ, ನ್ಯಾಯಾಲಯದ ತೀರ್ಪು ವಿರೋಧಿಸಿದ ನಾಯಕರಿಗೆ, ನ್ಯಾಯಾಲಯದ ತೀರ್ಪನ್ನು ವಿರೋಧಿಸಿದ ನಾಯಕರಿಗೆ, ಸರ್ಕಾರಕ್ಕೆ, ನ್ಯಾಯಾಲಯದ ತೀರ್ಪು ವಿರೋಧಿಸುವ ನಾಲಾಯಕ ನಾಯಕರಿಗೆ. ನ್ಯಾಯಾಲಯದ ತೀರ್ಪನ್ನು ವಿರೋಧಿಸಿದ ನಾಲಾಯಕ ನಾಯಕರಿಗೆ.
ಇಲ್ಲಿವರೆಗೆ ಯಾವುದೇ ಸರ್ಕಾರ ಇದ್ದರೂ ಕೂಡ ನಮ್ಮ ಮಾದಿಗ ಸಂಘಟನೆ ಹೋರಾಟದ ಮುಖಾಂತರ ಸಂದರ್ಭದಲ್ಲಿ ಎಲ್ಲಾ ಸರ್ಕಾರಗಳು ಕಾನೂನು ಅಡೆತಡೆ ಅಂತಕ್ಕಂಥ ಒಂದು ವಿಷಯವನ್ನು ಹೇಳಿ ಜಾರ್ತಾ ಇದ್ದರು. ಇವತ್ತು ಒಂದು ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಆ ತೀರ್ಪಿದಂತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಡ್ಕೋತಿಲ್ಲ ಅಂತಕ್ಕಂಥ ಒಂದು ನಮ್ಮ ಗಂಭೀರ ಆರೋಪ. ಯಾಕಂದ್ರೆ ಈಗಾಗಲೇ ಆಂಧ್ರ ಮತ್ತು ಹರಿಯಾಣದಲ್ಲಿ ಆಂಧ್ರ ಮತ್ತು ಹರಿಯಾಣದಲ್ಲಿ ನಮ್ಮ ಮಾದಿಗರ ಹೋರಾಟಕ್ಕೆ ಬೆಲೆ ಬಂದಂತಾಗಿದೆ. ಈಗಾಗಲೇ ಆಂಧ್ರ ಮಂತ್ರಿ ಮುಖ್ಯಮಂತ್ರಿಗಳು ಮತ್ತು ಹರಿಯಾಣ ಮುಖ್ಯಮಂತ್ರಿಗಳು ನಮ್ಮ ನ್ಯಾಯಾಲಯದ ತೀರ್ಪಿಗೆ ಒಪ್ಪಿ ಸ್ವಾಗತ ಮಾಡುವುದರೊಂದಿಗೆ ಅವರು ಆಶ್ವಾಸನೆ ನೀಡಿದರೆ, ನಾವು ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತಕ್ಕಂಥದ್ದು. ಆದ್ರೆ ಕರ್ನಾಟಕದಲ್ಲಿ ಪ್ರಾರಂಭವಾದ ಈ ಹೋರಾಟ ನಮ್ಮ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮನ್ನ ಮಾದಿಗರು ಹೊರದುಂಬು ಹುರಿದುಂಬಿಸಿ ಮಾತಾಡ್ತಕ್ಕಂಥದ್ದು ಹಲವಾರು ಉದಾಹರಣೆಗಳಿದ್ದಾವೆ. ನಾನು ನಿಮ್ಮ ಬೆಂಬಲಕ್ಕಿದ್ದೀನಿ, ನಾನು ನಿಮ್ಮ ಪರವಾಗಿದ್ದೀನಿ ಅಂತಕ್ಕಂಥ ಹೇಳಿಕೆಗಳನ್ನು ಹಲವಾರು ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೆ ನಿನ್ನೆ ನಡೆದಂತ ಒಂದು ನಮ್ಮ ಕೆ ಎಚ್ ಮುನಿಯಪ್ಪವರು ಮತ್ತು ಆರ್ ವಿ ತಿಮ್ಮಪ್ಪವರು, ಎಚ್ ಆಂಜನೇಯವರು ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಾಗ ಅಡ್ಡಗಾಡಿ ಮೇಲೆ ದೀಪ ಇಟ್ಟಂತೆ ಒಂದು ಉತ್ತರ ನೀಡಿದ್ದಾರೆ. ನಾನು ಈಗಾಗಲೇ ಕೇಂದ್ರದ ವರಿಷ್ಠರನ್ನು ಕೇಳಿ ಇದನ್ನು ನಾನು ನಿಮ್ಮ ನಿಮ್ಮ ಬೆಂಬಲಕ್ಕೆ ನಾನು ಇದ್ದೀನಿ, ನಾನು ಯಾವತ್ತೂ ಇರೋದಿಲ್ಲ, ನಾನು ಕೇಂದ್ರ ವರಿಷ್ಠರನ್ನು ಭೇಟಿ ಮಾಡ್ತೀನಿ ಅಂತಕ್ಕಂಥದ್ದು ಗಾಡಿ ಮೇಲೆ ದೀಪ ಇಟ್ಟಂತೆ ಅಡ್ಡಗಾಡಿ ಮೇಲೆ ದೀಪ ಇಟ್ಟಂತೆ ಹೇಳಿಕೆ ನೀಡುತ್ತದೆ ಸರಿಯಲ್ಲ ಅಂತಕ್ಕಂಥದ್ದು. ನಿಜವಾಗ್ಲೂ ನೀವು ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗೆ ಆಗಿದ್ದೇ ಆದ್ರೆ, ನೀವು ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳು ಆಗಿದ್ದೇ ಆದ್ರೆ, ಮಾತಿಗೆ ತಕ್ಕಂತ ನಡೀತೀನಿ ಅಂತಕ್ಕಂಥ ಮುಖ್ಯಮಂತ್ರಿಗಳು ಆದ್ರೆ ಆಗಿದ್ದೇ ಆದ್ರೆ, ಈಗಾಗಲೇ ತಾವು ಹಲವಾರು ಬಾರಿ ಹೇಳ್ತೀರಿ ಬಿಟ್ಟಿ ಭಾಗ್ಯಗಳ ಬಗ್ಗೆ, ನಾನು ನಡೆದಂತೆ ನಡೆದುಕೊಳ್ತೀನಿ, ನಾನು ನಡೆದಂತೆ ನಡೆದುಕೊಳ್ತೀನಿ ಅಂತಕ್ಕಂಥ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇದು ಕೂಡ ತಮ್ಮ ಪ್ರಣಾಳಿಕೆಯಲ್ಲಿ ನಾನು ಒಂದು ಸರ್ಕಾರ ಬಂದಿದ್ದೆ ಆದರೆ ನಾನು ಸದಾಶಿವ ಆಯೋಗದ ವರದಿ ಪರವಾಗಿದ್ದೀನಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ ಅಂತಕ್ಕಂಥ ಹೇಳಿಕೆ ನೀಡ್ತೀರಿ. ಆದ್ರೆ ಈಗ ಮಾತಿಗೆ ತಪ್ಪಂತ ಸಿಎಂ ಅಂತಕ್ಕಂಥ ನಾವು ಕರಿಬೇಕಾಗ್ತದೆ. ಆದ್ರೆ ನಿಜವಾಗಲೂ ನೀವು ನಿಜವಾಗ್ಲೂ ಮಾತಿಗೆ ತಕ್ಕಂತ ಹಿಡಿದಕ್ಕಂಥ ಮುಖ್ಯಮಂತ್ರಿ ಆಗಿದೆ ಆದ್ರೆ ಇವತ್ತಿನ ದಿವಸ ನ್ಯಾಯಾಲಯ ತೀರ್ಪು ಕೊಟ್ಟಂತದ್ದು ಸ್ವಾಗತಿಸಿ ಅದನ್ನು ಜಾರಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಾಗಿತ್ತು. ಇಡೀ ರಾಜ್ಯ ಭಾರತ ದೇಶದಲ್ಲಿ ಮೊದಲನೇ ಮುಖ್ಯಮಂತ್ರಿನೇ ಮಾಡಿದ್ದನು ಅಂತಕ್ಕಂಥದ್ದು ಒಂದು ಮೆಸೇಜ್ ಕಳಿಸ್ಬೇಕಾಗಿತ್ತು. ಆದ್ರೆ ತಮ್ಮ ನಿಲುವೇನಂತಕ್ಕಂಥ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಮಾದಿಗರ ಶಕ್ತಿ ಏನಂತಕ್ಕಂಥ ತೋರಿಸ್ಬೇಕಾಗ್ತದೆ. ನೀವು ನಿಜವಾಗ್ಲೂ ನಮ್ಮ ಒಳ ಮೀಸಲಾತಿ ಜಾರಿ ಮಾಡಿ ನಮಗೆ ನ್ಯಾಯ ದೊರಕಿಸಿ ಕೊಡ್ತಕ್ಕಂಥ ನಂಬಿಕೆಯಿಂದ ಇನ್ನೂ ಕೂಡ ತಮಗೆ ರಿಕ್ವೆಸ್ಟ್ ಮಾಡಿ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಒಂದ್ ವೇಳೆ ನಾವು ಮಾದಿಗರ ಸಿಟ್ಟಿಗೆದ್ದು ತಮ್ಮ ಮನೆಗೆ ನುಗ್ತಕ್ಕಂಥ ಕೆಲಸ ಮಾಡಿದೆ ಆದ್ರೆ ನೀವು ಕೂಡ ಮುಖ್ಯಮಂತ್ರಿ ಸ್ಥಾನ ಇಳಿಸ್ಬೇಕಾಗ್ತದ.